ಮರ್ಜಲ್ರಿ ಅವು ಬಾರಿ ಪೋರ ಬರ ಬಂಗ ಕಷ್ಟ.
ತಡೆಗೋಡೆಲ್ಲ ಈ ಸಂಕಲನ ಮಲ ಒಂದು ಕೊರಡು.
ಸೈಡ್ ದಂಡದ ಸೇಫ್ಟಿ ಇಜ್ಜು. ಮರಿಯಾಲಡ್ ಫುಲ್ ನೀರು ಮಿತ್ತೆ ಬರ್ಪುಂಡು. ಹೋಗು ನಾನು ಜನಕ್ಲೆಲ್ಲ ಬಾರಾಪುಜಿ, ಗಾಡಿಗ್ಲ ಬಾರಾಪುಜಿ.
ಕಡಿರುದ್ಯಾವರ ಅದೇ ಮತ್ತು ಹೇಡ್ಯ, ಈ ಹೇಡ್ಯದಿಂದ ಬರುವಂಥವರು, ಕಡಿರುದ್ಯಾವರ ಗ್ರಾಮ ಪಂಚಾಯತ್ನ ವ್ಯಾಪ್ತಿಗೆ ಬರುವಂಥವರು ಎಲ್ಲರೂ ಕೂಡ ಈ ನದಿಯನ್ನು ದಾಟಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಇದೆ. ಇಲ್ಲಿ ರಸ್ತೆ ಕೂಡ ಇದೆ, ಅಂದರೆ ಕಾಂಕ್ರೀಟ್ ರಸ್ತೆ ಕೂಡ ನದಿಯ ತಟದ ತನಕ ಇದೆ. ಅಲ್ಲಿಂದ ಮುಂದೆ ಅಂದರೆ ನೀವು ನೋಡ್ತಾ ಇರ್ಬೋದು ಆ ಕಾಂಕ್ರೀಟ್ ರಸ್ತೆಯನ್ನು. ಅದಾದ ನಂತರ ನದಿ ಪಾತ್ರದಲ್ಲಿ ಸ್ವಲ್ಪ ಇಲ್ಲ. ಆದರೆ ಮಳೆಗಾಲದಲ್ಲಿ ಇಲ್ಲಿ ಬಂದ ಕೂಡಲೇ ನಮಗೆ ಇಂತಹದೊಂದು ಬೋರ್ಡ್ ಎದುರಾಗುತ್ತೆ. ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರ, ದಕ್ಷಿಣ ಕನ್ನಡ ಜಿಲ್ಲೆ, ಮಂಗಳೂರು. ಅಪಾಯ, ನದಿ ಹಳ್ಳ ತುಂಬಿ ಹರಿತಾ ಇದೆ, ಕಾಲು ಸಂಕ ದಾಟುವುದನ್ನು ನಿಷೇಧಿಸಲಾಗಿದೆ, ಎಚ್ಚರಿಕೆ ಅಂತ. ಇದು ಇಲ್ಲಿ ಒಂದು ಸೇತುವೆ ಬೇಕು ಅನ್ನುವಂಥ ಕೂಗು ಜನರಲ್ಲಿ ಇದೆ. ಜೊತೆಗೆ ಕಾಲು ಸಂಕ ಅನ್ನುವಂಥದ್ದನ್ನು ನಿರ್ಮಾಣ ಮಾಡಿ ಕೊಟ್ಟಿದ್ದಾರೆ. ನಾವೀಗ ಇಲ್ಲಿ ಸಾರ್ವಜನಿಕ ಪ್ರಕಟಣೆಯನ್ನು ಓದ್ತಾ ಇದ್ದೀವಿ. ವಿಪತ್ತು ನಿರ್ವಹಣೆ ಕಾಯ್ದೆ ಅಡಿಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಕುಕ್ಕಾವು ಇಲ್ಲಿಂದ ಕೊಪ್ಪದಗಂಡಿಯ ಮಧ್ಯೆ ಹರಿಯುವ ನೇತ್ರಾವತಿ ನದಿಗೆ ನಿರ್ಮಿಸಿರುವ ಕಿಂಡಿ ಅಣೆಕಟ್ಟಿನ ಮೇಲಿರುವ ಕಿರು ಸೇತುವೆಯನ್ನು ತಾತ್ಕಾಲಿಕವಾಗಿ ಬಂದ್ ಮಾಡಲಾಗಿದೆ ಅಂತ. ಇಲ್ಲಿ ಇದು ಕಿಂಡಿ ಅಣೆಕಟ್ಟು ಕೆಳಭಾಗದಲ್ಲಿದೆ, ಮೇಲ್ಭಾಗದಲ್ಲಿರುವಂಥದ್ದು ಈ ಸೇತುವೆ. ಈ ಸೇತುವೆಯ ಮೇಲಿನಿಂದ ಹೋದರೆ ಕೇವಲ ಒಂದು 500 ಮೀಟರ್ಗಳಲ್ಲಿ ಎಲ್ಲ ಮನೆಗಳಿದ್ದಾವೆ. ಈ ಸೇತುವೆಯ ಆ ಬದಿಯಲ್ಲಿ ಮನೆಗಳಿದ್ದಾವೆ. ಆ ಸೇತುವೆಯನ್ನು ದಾಟಿ ಹೋಗಬೇಕು. ಆದರೆ ಇಲ್ಲಿ ಪ್ರತಿನಿತ್ಯವೂ ಕೂಡ ಸೇತುವೆಯ ಮೇಲ್ಭಾಗದಲ್ಲಿ ನೀರು ತುಂಬೋದ್ರಿಂದ ಈ ಸೇತುವೆಯನ್ನು ದಾಟುವಂಥದ್ದು ಸಾಹಸ ಮತ್ತು ದಾಟಲೇಬಾರ್ದು ಅನ್ನುವಂಥ ಸೂಚನೆ ಇದೆ. ಅದರ ಜೊತೆಗೆ ಸ್ಥಳೀಯರು ಆ ಸೂಚನೆಯನ್ನು ಪರಿಪಾಲಿಸ್ತಾ ಇದ್ದಾರೆ. ಯಾರೂ ಕೂಡ ಈ ಸೇತುವೆಯನ್ನು ದಾಟಲಿಕ್ಕೆ ಹೋಗಲ್ಲ, ದಾಟಿದರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಆದ್ದರಿಂದ ಇಲ್ಲಿಯ ಸ್ಥಳೀಯರು ಕೇಳ್ತಾ ಇರೋದೇನು ಅಂತಂದರೆ, ದಯವಿಟ್ಟು ಇಲ್ಲಿಗೊಂದು ಸೇತುವೆಯನ್ನು ಮಾಡಿಕೊಡಿ ಅನ್ನುವಂತಹ ಬೇಡಿಕೆಯನ್ನು ಇಡ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಇಲ್ಲಿಯ ಗ್ರಾಮಸ್ಥರು ಆ ಕಡೆಯಿಂದ ಹೇಡ್ಯದ ಗ್ರಾಮ ಪಂಚಾಯತಿಗೆ ಬರಬೇಕು, ಆ ಗ್ರಾಮ ಪಂಚಾಯತಿಗೆ ಬರಬೇಕು, ಅಲ್ಲೇ ಇರುವಂತಹ ಸೊಸೈಟಿಗೆ ಬರಬೇಕು ಅಂದರೆ ಈ ಒಂದು ಸೇತುವೆಯನ್ನು ದಾಟಿ ಬರಬೇಕು. ಇಲ್ಲದೇ ಇದ್ದರೆ ದೂರದ ಕೊಲ್ಲಿ ಸೇತುವೆಯ ಹತ್ರ ಬಂದು ಆ ಮಾರ್ಗದ ಮೂಲಕ ಬರಬೇಕು. ಅದು ಸುಮಾರು 4ರಿಂದ 5 ಕಿಲೋಮೀಟರ್ ಹೆಚ್ಚಾಗ್ತದೆ ಅನ್ನುವಂಥ ಮಾಹಿತಿ ಇಲ್ಲಿಯ ಸ್ಥಳೀಯರು ಕೊಡ್ತಾರೆ. ಈ ಕೊಪ್ಪದ ಗಂಡಿಯ ಈ ಒಂದು ಸೇತುವೆಯ ಪರಿಸ್ಥಿತಿ ಯಾವಾಗ ಬದಲಾಗತ್ತೆ ಅನ್ನುವಂಥದ್ದು ಸ್ಥಳೀಯರು ಕಾಯ್ತಾ ಇರುವಂಥದ್ದು. ಬಹಳ ಮುಖ್ಯವಾಗಿ ಬಹಳ ಅಪಾಯದ ಮಟ್ಟವನ್ನು ಮೀರಿ ನದಿ ಹರಿಯುವಂಥ ಭೀತಿ ಕೂಡ ಇದೆ. ನೇತ್ರಾವತಿಯ ಒಂದು ನೇತ್ರಾವತಿ ನದಿಯ ದೃಶ್ಯವನ್ನು ಕೂಡ ತಾವೀಗ ನೋಡ್ತಾ ಇದ್ದೀರಿ. ಈ ಒಂದು ಮಳೆಗಾಲ ಆರಂಭ ಆದ ನಂತರ ಇಲ್ಲಿ ಬಹಳಷ್ಟು ತೊಂದರೆಗಳನ್ನು ಸ್ಥಳೀಯರು ಅನುಭವಿಸ್ತಾರೆ. ನೋಡುವ, ಸ್ಥಳೀಯರ ಹತ್ರ ಮಾತನಾಡಿಸುವ. ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರೆಂತ?
ರಾಮಣ್ಣಗೌಡ. ರಾಮಣ್ಣಗೌಡ.
ರಾಮನಗೌಡ. ಈ ಸೇತುವೆ ಬಗ್ಗೆ ಏನು ಹೇಳ್ತೀರಿ?
ಈ ಸೇತುವೆ ಅಲ್ಲಿ ಅಣೆಕಟ್ಟಾದ ಮೇಲೆ ನಮ್ಮ ಪ್ಲೇಟ್ನಲ್ಲೇ ನೀರು ಹೋಗುವುದು. ಮಳೆ ಬಂದರೆ ಜಾಸ್ತಿ ನೀರಾಗ್ತದೆ. ಕೆಲ ಮೊನ್ನೆ ಮಳೆಗೆ ಎಲ್ಲ ಸೇತುವೆ ತುಂಬಿತ್ತು, ಕಸ ಕಡ್ಡಿ ಎಲ್ಲ. ಅಲ್ಲಿ ಇಲ್ಲಿ ಹೊಯ್ಗೆ ತೆಗೆಯುವ ಇವರು ಬಂದಿದ್ದರು, ಬುಲ್ಡೋಜರ್ ಇದು, ಅದರಲ್ಲಿ ತೆಗೆದು ಹಾಕಿದರು. ಅಲ್ಲಿ ಮೇಲೆ ಮೇಲೆ ನೋಡಿ, ಅಲ್ಲಿ ರಾಶಿ. ಹಾಗೆಲ್ಲ ತೆಗೆದು ಹಾಕಿ ಈಗ ಸ್ವಲ್ಪ ಕಮ್ಮಿ ಆಗಿದೆ. ಮತ್ತು ಇಲ್ಲಿ ನೀರು ತೋಟದಲ್ಲೇ ಹೋಗುವುದು. ಅಲ್ಲಿ ಕೆಳಗೆ ಒಂದು ಅಣೆಕಟ್ಟ ಹಾಕಿ.
ಈಗ ಇದು ಸೇತುವೆ ಸ್ವಲ್ಪ ಎತ್ತರ ಮಾಡಿದರೆ ಹೇಗೆ?
ಎತ್ತರ ಮಾಡಿದರೆ ಆಗ್ಬೋದು, ಮನುಷ್ಯರಿಗೆ ಹೋಗಲಿಕ್ಕೆ ಏನು ತೊಂದರೆ ಇಲ್ಲ.
ಮನುಷ್ಯನಿಗೆ ಹೋಗ್ಲಿಕ್ಕೆ ತೊಂದರೆ ಇಲ್ಲ. ಎಷ್ಟು ಕಷ್ಟ ಆಗ್ತದೆ ಈಗ?
ಈಗ 2, 3, 5 ಕಿಲೋಮೀಟ್ರು ಆಚೆಯಿಂದ ಹೋಗಬೇಕು.
ಆಚೆಯಿಂದ ಹೋಗ್ಬೇಕು. ಈಗ ಈ ಸೇತುವೆ ಮಾಡಿ ಉಪಯೋಗ ಇಲ್ವಾ?
ಸೇತುವೆ
ಸೇತುವೆ ಇದ್ದು ಉಪಯೋಗ ಇಲ್ಲದಂತ?
ಸೇತುವೆಗೆ ನೀರಿಗೆ ಏನು ಉಪಯೋಗ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಒಂದೇ ಸೈಡ್ ನೀರು ಹೋಗುದಲ್ವ, ಯಾರಿಗೂ ಉಪಯೋಗ ಇಲ್ಲ.
ಇಲ್ಲ.
ಕೆಳಗಿನ ಒಂದು ಕಟ್ಟ ಉಂಟು, ಅದರಲ್ಲಿ ಬೆದ್ರಬೆಟ್ಟಕ್ಕೆ ನೀರು ಹೋಗುವುದು, ಅದು ನೀರು ಹೋಗುವುದಿಲ್ಲ.
ಅದು ಹೋಗುದು.
ಅದು ಈಗ ಹೊಯ್ಗೆ ಬಿದ್ದು ಎಲ್ಲ ಒತ್ತರ ಇದಾಗಿದೆ.
ಓಕೆ, ನೋಡಿ ಇಲ್ಲಿ ಸ್ಥಳೀಯರಿದ್ದಾರೆ, ಇನ್ನಷ್ಟು ಜನ ಎಲ್ಲರೂ ಕೂಡ ಬಂದು ಸೇರಿದ್ದಾರೆ. ನಮಸ್ಕಾರ ಅಣ್ಣ, ದಾಯ್ತಾ ಉದಾರೆ?
ಬಾಳಪ್ಪ.
ಎಂಚ ಈ ಸಂಕದ ಬಗ್ಗೆ ದಾದ ಅನ್ಪರು?
ಸಂಕದ ಬಗ್ಗೆ ಇಂದಿಟ್ಟು ಇಂದೇನು ಮಲ್ಲೆ ಮಲ್ಪೊಡು ಒಂದು.
ಮಲ್ಲೆ ಮನ್ಪುಡು.
ಎತ್ತರ ಮಲ್ಪೊಡು.
ಎತ್ತರ ಅನ್ಪುಡು.
ಮಾತೆರೆ ಪಾರಾಪುಜಿ.
ಎತ್ತರ ಮಲ್ತಜಿಂದ ದಾಯ್ತು ಇತ್ತೆ ಇತ್ತೆ ಸಮಸ್ಯೆ ಉಂಡಾ?
ಸಮಸ್ಯೆ ಉಂಟು, ಎತ್ತರ ಮಲ್ತಿಜಿಂಡ ಜನಕ್ಕುಲೆ ಪೋರ ಬರಡು.
ಅಂದ? ಸರ್ ನಮಸ್ತೆ, ಬುಧಾರ.
ಸರ್ ನಮಸ್ತೆ, ಶಿವಾನಂದ ಅಂದು.
ದಾಯ್ತ ಅನ್ಪರು?
ದಾಲೆ ಸರ್, ಒಂದೊಂದು ಸಂಕ ಎತ್ತರ ಅಂಡ ನಂಗೆ ಸುಮಾರು ಪ್ರಯೋಜನ ಉಂಟು. ದಾಯಪಂಡ ನಂಗೆ belthangady ಪೋಪುನ ಪೊಸಿಷನ್ ಉಂಡು. ನಮ್ಮ ujire ಪೋಂಡು ನಾನು ಕುಡಾಲ್ ಕೂಡ 5 ಕಿಲೋಮೀಟರ್ ಎಕ್ಸ್ಟ್ರಾ ಪೋಪುಂಡು. ನೆಟ ಕಿಲ್ಲೂರು ಪೋಂಡ ಸುಲಭ ಮುಟ್ಟ ಆಪುಂಡು ಸುಮಾರು. ಇಂದನ ಇಟ್ಟ ಕಾಜೂರ ಕೊಲ್ಲಿಯಾದ ಪೋಡುಂದಾಂಡ ಸಾಧಾರಣ ಒಂಜಿ 5 ಕಿಲೋಮೀಟರ್ ಅವು ಕೂಡ ಎಕ್ಸ್ಟ್ರಾ ಪೋರುಂಡು. ಅಂಚ ಅದೊಂದು ಎತ್ತರ ಅಂಡ ಜನಕ್ಕೆ ಒಂಜಿ ಬಾರಿ ಉಪಕಾರ ಆಪುಂಡು ಅನ್ನೋ ಒಂಜಿ ಉದ್ದೇಶ.
ಓಕೆ, ಇತ್ತೆ ಈ ಸಂಕ ಆಯಿ ಬುಕ್ಕ ಅರೆಗಾಲಡ ತೊಂದರೆ ಇಜ್ಜಾ?
ಅರೆಗಾಲ ತೊಂದರೆ ಇಜ್ಜಿ. ಅಂಡ ಇತ್ತೆಂಜಿನ ಆತನ ಬಂಡ ಇಡೀ ಪೊಯ್ಯ ಚರಳು ಪೂರ ದಿಂಜಿದು ಗುಂಡಿ ಪೂರ ನಿಗಿದುಂಡು. ಅಂಚಾದ ಮೂಲ ನೀರು ಪಾಸ ಒಂದು ಇಪ್ಪುಂಡು ಮಿತ್ತರೆ. ಐಕೊಂಜಿ ವ್ಯವಸ್ಥೆ ಮಲ್ತೇರ್ನ ಒಂಜಿ ಎಡ್ಡೆ ಇತ್ತು ಪನ್ಪುನೇನು.
ಓಕೆ, ಇತ್ತೆ ಎಂದೇನು ಎತ್ತರ ಮಲ್ತಡೆ ಸಮಸ್ಯೆ ಬಗೆಹರಿಯುಂಡು?
ಹಾಂ, ಎತ್ತರ ಮಾತ್ರ ಬಗ್ಗೆ ಯಾರುಂಡು ಪರಿ ಪರಿ ಒಂದು ದಾಲ ಇಜ್ಜಿ, ಸಮಸ್ಯೆ ದಾಲ ಇಜ್ಜಿ.
ಓಕೆ, ಪಂಡ ಈ ಸಂಕ ಮರ್ಯಾಲಗಾಯಿನ ಸಂಕತ್ತು.
ಅಂದು ಒಂದು ಸಂಕ ಮಲ್ಯಾಡ ಸಂಕ ಎತ್ತರ ಉಂಟು.
ಪ್ರಯೋಜನ ಇಜ್ಜಿ. ಇತ್ತೆ ಇಪ್ಪು ನಾವು ಮರ್ಯಾಲಾಗ ಪ್ರಯೋಜನ ಇಜ್ಜ?
ಮರ್ಯಾದೆ ಪ್ರಯೋಜನ ಇಜ್ಜಿ.
ದಾಲ ಪ್ರಯೋಜನ?
ದಾಲ ಪ್ರಯೋಜನ ಇಜ್ಜಿ, ಅರಗಡೆ ಮಾತ್ರ.
ಅರೆಗಾಲಡ.
ಪೋರ ವರ ಜನಕ್ಕಲೆ ಪೋರ ಅಪ್ಪು ಅನುಕೂಲ ಆಪುಂಡು. ಬುಕ್ಕ ದಾಲ ಆತ ಬುಕ್ಕ ದಾಲ ದಾಲ ಉಪಕಾರ ಇಜ್ಜಿ.
ದಾಲ ಉಪಕಾರ ಆಪುಜಿ.
ಇಜ್ಜಿ.
ಓಕೆ, ಇತ್ತೆ ಮರ್ಯಾಲಡ್ ದಾಯ್ತಾನ ಬರ್ಬೇಕು?
ಮರ್ಜಲ್ರಿ ಅವು ಬಾರಿ ಪೋರ ಬರ ಬಂಗ ಕಷ್ಟ ಆಪುಂಡು. ಕಾಜೂರಿಗೆ ಅದು ಬೋಡತ್ತಿ.
ಕಾಜೂರ್ಗದು?
ಹಾಂ.
ಏತ್ ದೂರ ಆಪುಂಡು?
ಸರ್, ಒಂಜಿ ಏತು ಕಿಲೋಮೀಟರ್ ಅವು? 5 ಕಿಲೋಮೀಟರ್ ಉಂಟು.
ಹಾಂ, ಹೌದು, ನಮಸ್ತೆ.
ನಮಸ್ತೆ.
ಆಯ್ತು ಅನ್ಪರು.
ಇಂದು ಪ್ರಾಬ್ಲಮ್ ಪಂಡ ಇತ್ತೆ ನಮ್ಮ ತಿರ್ತದ ಆನೆಕಟ್ಟ ಐನ ಮಲ್ಲ ಪ್ರಾಬ್ಲಮ್. ಐಡ್ದವರ ನೀರು ಇತ್ತೆ ಪೋಪುಜಿ. ಅಲ್ಪ ಫುಲ್ಲು ಖಜಾನೆ ಪೂರ ಜಿಂಜಿದ್ ನೀರು ಪೂರ ಮೂಲೆ ಬ್ಲಾಕ್ ಆಪುನ. ಐಡ್ದವರ ಈ ಸಂಕನ್ ಮಿತ್ತು ಮಲ್ತ್ ಕೊರ್ದು ಬೊಕ ಸೈಡ್ಗ್ ದಂಡೆ ಮಲ್ತ್ ಕೊರೊಡು. ದಂಡ ತೋಟದಕ್ಲೆ ಬಾರಿ ಕಿರಿಕಿರಿ, ನೀರು ಪೂರ ಅಂಚಿಗೆ ಪೋಪುಂಡು. ಐಡ್ದ ತಡೆಗೋಡೆ ಒಂಜಿ ಮಲ್ತ್ ಕೊರಿಯರ್ಂಡ ತಡೆಗೋಡೆಲ ಈ ಸಂಕಲ್ನ ಮಲ್ಲ ಒಂದು ಕೊರೊಡು. ಹೆಚ್ಚಿನ ಬಾರಿ ಮರಿಯಲಾಡೆ ಪೋಪ್ಲೇಕನೆ ಇಜ್ಜಿ ತೊಂದರೆ. ಅಂಚಿತ್ತವೇ ಸರ್ಕಾರ.
ಮರಿಯಲ ಮರಿಯಲ ಒಂದು ಮಾಮೂಲಿ.
ಮಾಮೂಲಿ. ಅಂಚ ಸರ್ಕಾರ ಒಂಜಿ ಮನ.
ಗ್ರಾಮ ಪಂಚಾಯತ್ ಅನ್ಪೇರು ಬತ್ತು ಬೋರ್ಡ್ ಪಾಡುವೆರಾ?
ಆತ ಒಂಜಿ ಬೋರ್ಡ್ ಬಾರ್ದು ಹೋಪೇರು, ಎಚ್ಚರ ಜಾಗರೂಕರಾಗಿರಿ ಇಂದು, ಎಚ್ಚರ ಜಾಗರೂಕರಾಗಿರಿ. ಹಾಂ, ಆತ ಬೊಕ.
ಪಂಡ ಅರೆಗಾಲಡ್ ಪೋರ ದಾಲ ತೊಂದರೆ ಇಜ್ಜುಂದು, ನೀರು ಕಮ್ಮಿ ಇಪ್ಪುಂಡು. ಬೊಕ ಗಾಡಿಲ vehicle two wheeler four wheeler ಪೋಪುಂಡು. ಪಂಡ 2 ಕಿಲೋಮೀಟರ್ ಆಪುಂಡು ಮುಲ್ಪಡ್ದ ಆಮೇಕ್ ಪೋಡುಂದಾಂಡ. ಇಜ್ಜಿಂಡ 5 ಕಿಲೋಮೀಟರ್ ಸುತ್ತೊಂದು ಬರಡು. ಬೊಕ ಸೈಡ್ ದಂಡ ದಾಲ ಇಜ್ಜಿ, ಸೇಫ್ಟಿ ಇಜ್ಜಿ ಉಂದೆಕ್. ಮರಿಯಲಡ್ ಫುಲ್ ನೀರು ಮಿತ್ತೆ ಬರ್ಪುಂಡು. ಹೋಗು ನಾವು ಜನಕ್ಲೆಲ್ಲ ಬಾರ ಆಪುಜಿ, ಗಾಡಿಗ್ಲ ಬಾರ ಆಪುಜಿ. ಮರಿಯಲಡ್ ಮಾತ್ರ ಈ ಸಮಸ್ಯೆ ಆಪುಂಡು. ಮರಿಯಲಡ್ ಅಂತೂ ಫಾರ್ನೆ ಆಪುಜಿ ಉಂದೆಟ್. ಅರೆಗಾಲಡ್ ತೊಂದರೆ ಇಜ್ಜಿ, ತೊಂದರೆ ಇಜ್ಜಿ. ಚೇತನ್.
ಜಗದೀಶ್.
ಸಂಕ ಚೂರು ಎತ್ತರ ಹತ್ತನ ಬಾರಿ ಎಡ್ಡೆ ಇತ್ತು ತೋಜ್ ನಿಂತ ಬಾರಿ ಎತ್ತರ.
ಇತ್ತೆ ಇತ್ತೆ ಕೆಲವು ದಾಖಲು ಸಾಹಸ ಮಿನಿ ಮಲ್ಪೇರ ಪೋಪುನ?
ಇಜ್ಜಿ ಇಜ್ಜಿ ಇಜ್ಜಿ, ಅಂಚದಲ್ಲಿ ಇಜ್ಜಿ ಅಂಚ.
ಸಾಹಸ ಮಲ್ತನ ಡೇಂಜರ್ ಅತ್ತೆ.
ಡೇಂಜರ್ ಉಂಟು. ಏರ್ಲ ಪಂಚಾಯತ್ ಆಗ್ಲಿ ಬುಡುಪುಜೇರು ಬುಡುಪುಜೇರು.
ಬೇಲೆ ಹಾಕ್ಲಿಕ್ಕೆ ಬೋಪ್ನಾಗ್ಲ ಬಂಗನೆ ಐಟೆ ಸುತ್ತಾದು ಹೊರಡು ತಿನ್ಮಂಟದ ಬಸ್ ಇಜ್ಜಿನ ಮಿಸ್ಸೆ ಮಿಸ್ಸೆ ಬೇಲೆನೆ ಇಜ್ಜಿ.
ಜೋಕುಲು ಪೂರ ಕಾಲೇಜ್ ಬೋರ್ಡ್ ಅಂಡ ಬಾರಿ ಬಂಗ ಆಪುಂಡು.
ಬಾರಿ ಬಂಗ ಸರ್. ದಾದ ಅನ್ಪಾರೆ ಬೆಲೆಕ?
ಆ್ಯಕ್ಚುಲಿ ಅವು ಸಂಕ ಆಣೆ ಕಟ್ಟಾದ ಒಂಜಿ ಅಲ್ಪ ಎಲ್ಲಿ ಎಲ್ಲಿ ಗಂಡಿ ದೀತೆರ್. ಆ ಗಂಡಿ ದೀದು ಅಲ್ಪ ನೀರೆಲ್ಲ ಫುಲ್ಲು ಬ್ಲಾಕ್ ಆಪುಂಡು. ಫುಲ್ಲು ಚರೆಲ್ ಪೂರ ದಿಂಜಿಂಡು. ಚರೆಲ್ ಹೆಚ್ಚಿನ ಸಮಯ ಚರೆಲ್ ಫುಲ್ಲು ದೆತ್ತೆರ್ನ ಮುಲ್ಪ ಈತ ನೀರು ಬ್ಲಾಕ್ ಆಪುಜಿ. ಮುಲ್ಪ ಅಲ್ಪ ಎಲ್ಲಿ ಎಲ್ಲಿ ಗಂಡಿ ದೀತೆರ್. ಅವು ನಿಜವಾದ ಅಲ್ಪ ಆಣೆ ಕಟ್ಟಾಯಿನ ಅಲ್ಪ ವೇಸ್ಟ್ ಅವು. ದಯಮಣ್ಣ ಜನಕ್ಲೆಗ್ ಅಲ್ಪ ನೀರು ವಾರ ಐತೆ, ನೀರು ಆಯ್ತು ಪೋಪುಜಿ ಅಲ್ಪ. ಅಂಚ ಅದು ಮುಲ್ಪ ಫುಲ್ಲು ಬ್ಲಾಕ್ ಆಪುಂಡು. ದುಮ್ ಹರೀಶೆ ಬಂಡು.
ಮೇಡಮ್, ಇತ್ತೆ ಜೋಕುಲು ಶಾಲೆ ಪೋದಿಪ್ಪತೆ ವಾಪಸ್ ಬನ್ನಾಗ ಮೂಲು ನೀರು ಬತ್ತುಂಡ ಇಜ್ಜಂದ ಏರ್ ಪನ್ಪುನ ಅಕ್ಲೆಗ್?
ಅಲ್ಲಿ ಒಂಜಿ ಪಾಲ್ದಾಗ್ಲಿ ಮಾತ್ರ ಇಪ್ಪುನ ಶಾಲೆಗೆ ಹೋಗ್ನಾಗ್ಲಿ. ಬುಕ್ಕೇರ್ಲಿ ಇಜ್ಜೇರು.
ಇಜ್ಜಿ ನಿಕ್ಲು ಬರ ಸುತ್ತೊಂದು ಯಾರು ಪರ?
ಎಂಕಲ ಇಂಚೆ ಶಾಲೆ ಎಂಕಲ್ನ.
ಇಂಚೆ ಶಾಲೆ, ತೊಂದರೆ ಆಪುಜಿ?
ಎಂಕಲೆ ತೊಂದರೆ ಆಪುಜಿ.
ಹಾಂ, ಓಕೆ. ಒಂದು ಏತ್ ಅಗತ್ಯ ಉಂಡು ಇತ್ತೆ ನಿಕ್ಲೆಗ್?
ಅಗತ್ಯ ಉಂಟು.
ಅಗತ್ಯ ಮಾತೆರೆಗ್ಲ ಅಗತ್ಯ ಉಂಟು. ಅಂಚಿದಾಗ್ಲಿ ಇಂಚಿ ಬಾರಗಿ ಪೂರ ಅಗತ್ಯನೇ ಉಂಟು.
ಹಾಂ, ನೇನು ದಾದ ಅನ್ಬಿಡುತ್ತೆ?
ಎತ್ತರ ಅಂತಂಡ ಪ್ರಯೋಜನ ಇತ್ತು.
ಎತ್ತರ ಮಲ್ತಲ ಪ್ರಯೋಜನ ಇತ್ತು. ಒಂದು ಮುಲ್ತ ಇಲ್ಲಿಯ ಕೊಪ್ಪದ ಗುಂಡಿಯವರ ಮಾತು, ಬಹಳ ಕೊಪ್ಪದ ಗಂಡಿಯವರ ಮಾತು. ನೋಡಿ, ಅಲ್ಲಿ ಸೇತುವೆಯನ್ನು ಮತ್ತೊಮ್ಮೆ ತೋರಿಸ್ತಾ ಇದ್ದೀವಿ. ಒಂದು ಈ ಸೇತುವೆಯಲ್ಲಿ ದಾಟಲಿಕ್ಕೆ ಆಗೋದಿಲ್ಲ, ದಾಟುವಂಥ ಸಾಹಸ ಕೂಡ ಮಾಡುವುದು ಒಳಿತಲ್ಲ. ಜೊತೆಗೆ ಇಲ್ಲಿ ಆ ಕಡೆಯವರು ಆ ಕಡೆಗೆ, ಈ ಕಡೆಯವರು ಈ ಕಡೆಗೆ ಅನ್ನುವಂಥ ಪರಿಸ್ಥಿತಿ ಇದೆ. ಇದು ಇಲ್ಲಿರ್ತಕ್ಕಂಥ ವಾಸ್ತವ ಪರಿಸ್ಥಿತಿ. ಒಂದೊಂದಾಗಿ ಅಂದರೆ ಕ್ಷಣ ಕ್ಷಣಕ್ಕೂ ಕೂಡ ನೀರಿನ ಮಟ್ಟ ಏರ್ತಾ ಇರ್ತದೆ. ಆ ಕ್ಷಣ ಕ್ಷಣಕ್ಕೂ ಕೂಡ ನೀರಿನ ಮಟ್ಟ ಏರ್ತಾ ಇರುವಂತಹ ಸಂದರ್ಭದಲ್ಲಿ ಇಲ್ಲಿ ಅಪಾಯ ಕಟ್ಟಿಟ್ಟ ಬುತ್ತಿ. ಅದರ ಜೊತೆಗೆ ಇಲ್ಲಿಯ ತೋಟಗಳಿಗೆಲ್ಲ ನೀರು ನುಗ್ತದೆ ಅನ್ನುವಂಥದ್ದು ಇಲ್ಲಿಯ ವಾಸ್ತವಾಂಶ. ಇದು ಇಲ್ಲಿನ ಪರಿಸ್ಥಿತಿ. ಆ ಕಡೆಯ ವ್ಯಕ್ತಿಗಳು ಆ ಕಡೆಯೇ ನಿಲ್ಲಬೇಕು, ಈ ಕಡೆಯ ವ್ಯಕ್ತಿಗಳು ಈ ಕಡೆಯೇ ನಿಲ್ಲಬೇಕು ಅನ್ನುವಂತಹ ವಾಸ್ತವ ಪರಿಸ್ಥಿತಿ ಇಲ್ಲಿದೆ. ಆ ಒಂದು ದೃಶ್ಯವನ್ನು ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ.
ಅದು ಚೂರು ಜಾರ್ಲ.